ನೋಡ್ರಿ, ನಮ್ಮ ಗಿಡ್ ರಿಯಾಜ್ ಅವರು ಇದು ಆಡತಾರ. ಏನ್ ಆಡತಾರ ಅಂದ್ರ ದುಡುಮ್ ದಡಿಕೆ ಆಡತಾರ ಇದು.
ದುಡುಮ್ ದಡ್ಕಿ. ದುಡುಮ್ ದಡ್ಕಿ.
ಹಾ, ದುಡುಮ್ ದಡಿಕೆ ಆಡತಾರ.
ಹೇ ಗಾಯ್ಸ್, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನಮ್ಮ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಇವತ್ತು ನಮ್ಮ ಜೊತೆ ಬಂದಿದಾರ ರಿಯಾಜ್, ಗಿಡ್ ರಿಯಾಜ್ ಅಂತ ಇವ್ರ ಚಾನಲ್ ಐತಿಲ್ಲ ಅವ್ರು
Gokak.
ಗಿಡ್ ರಿಯಾಜ್ ಗೋಕಾಕ ಹಿಂದಿ ಚಾನಲ್ ಐತಿ. ಇವ್ರು ನಮ್ಮ ಜೊತೆ ಬಂದಿದ್ದಾರೆ. ಇವತ್ತು ನಾವು ಎಲ್ಲಿ ಹೊಂಟಿವಿ ಅಂದ್ರೆ, ನಾವು ಇಬ್ಬರು ಕೂಡಿ ರೀಲ್ಸ್ ಮಾಡಕ್ಕೆ ಬಂದಿದ್ದೀವಿ. ಆ ರೀಲ್ಸು ವಿಡಿಯೋದಾಗ ಹಾಕ್ತೀನಿ, ನೋಡ್ಕೋತಿರ್ರಿ ಹಿಂಗೆ. ಮತ್ತು ಕ್ಯಾ ಬೋಲ್ದೆ?
ಏನಿಲ್ಲ, ನಾವು ಮುಸ್ತಾಕ್ ಬೈ ನಮ್ಗೆ ಕರೆದ್ರು, ವಿಡಿಯೋ ಮಾಡೋಣ ಬಾತ. ಅದಕ್ಕೆ ಇಲ್ಲಿ ಇವತ್ತು ನಮ್ಮ ತೋಗ್ ಗುಡ್ದಾಗ ಒಂದು ಸೀನ್ ಚಲೋ ಬರ್ತಾವ ಅನ್ನತ್ಲೆ ಇಲ್ಲಿ ವಿಡಿಯೋ ಮಾಡಕ್ಕೆ ಬಂದವು. ಈಗ ಮತ್ತೆ ಇಲ್ಲಿ ಒಂದು ತೊಡೆ ವಿಡಿಯೋ ಮಾಡಿದವು. ಮತ್ತೆ ಇನ್ನು ಇಲ್ಲಿ ಗಾರ್ಡನ್ ಹೋಗಿ ಅಲ್ಲಿ ಒಂದು ನಾಲ್ಕೈದು ವಿಡಿಯೋ ಮಾಡಿ, ನಾಳೆ ನಾಳ್ದು 2 ದಿವಸ ಹೋಗಿ ನಿಮ್ಮ ಮನೋರಂಜನೆ ಮಾಡಿ, ವಿಡಿಯೋ ಮನೋರಂಜನೆ ಮಾಡಿ ನಿಮಗೆ ಚಾನಲಾಗ ಬಿಡ್ತೀವಿ. ಮುಸ್ತಫಾ, Apna Mustafa ಚಾನಲಾಗ ಬಿಟ್ಟು ಬಿಡ್ತೀವಿ.
ನಡ್ರಿ. ಮತ್ತು ಏನೈತ್ರಲ್ಲ, ಈಗ ಹಿಲ್ ಗಾರ್ಡನ್ ನೀವು ನೋಡಿದ್ರಿ ಇಲ್ಲೋ ಗೊತ್ತಿಲ್ಲ. ಆಲ್ಮೋಸ್ಟ್ ಮಂದಿ ಅರ್ಧ ಜನ ನೋಡಿದಾರ, ಅರ್ಧ ಜನ ನೋಡಿಲ್ಲ. ನಾವೀಗ ಹಿಲ್ ಗಾರ್ಡನ್ ತೋರಿಸ್ತೀವಿ. ಆ ಹಿಲ್ ಗಾರ್ಡನ್ ಹೆಸರು ಹಿಲ್ ಗಾರ್ಡನ್ ಅಲ್ಲ, ಆ ಹಿಲ್ ಗಾರ್ಡನ್ ಹೆಸರು ಬೇರೆ ಐತ್ರಿ. ಅಲ್ಲಿ ಹೋಗಿ ಹೇಳ್ತೇನೆ ನಿಮ್ಗೆ. ನಡ್ರಿ ಹೋಗೋನು, ತೋರಿಸ್ತೀನಿ. ಬಂದೀವಿ ನಾವು ಹಿಲ್ ಗಾರ್ಡನ್ ಕಡೆ, ಹೊರಗೆ ನಿಂತಿದ್ದೀವಿ. ಈಗ ಒಳಗೆ ಹೋಗಿ ಏನೇನೈತಿ ಏನೇನಿಲ್ಲ ತೋರಿಸ್ತೀವಿ. ಒಳಗೆ ಹೊಂಟಿದ್ದೀವಿ. ಒಳಗೆ ಹೋದ ಕೂಡ ತಕ್ಷಣ ಏನೈತಿರಲ್ಲ, ಫುಲ್ ಎಕ್ದಮ್ ಝಕ್ಕಾಸ್ ವ್ಯೂ ಐತ್ರಿ. ನೇಚರ್ ಗ್ರೀನರಿ ಎಕ್ದಮ್ ಜಬರ್ದಸ್ತ್ ಐತಿ. ಅಂಗಡಿಗಳು ಅದಾವು. ಮತ್ತು ಇದು ನೋಡ್ರಿ, ಇಲ್ಲಿ ಬರ್ದಿದ್ದಾರೆ. ಏನು ಬರ್ದಿದ್ದಾರೆ? ಏನು ಬರ್ದಿದ್ದಾರೆ ಅಂದ್ರೆ ನೀವು ನೋಡ್ಬೋದು, ಇದು ಹಿಲ್ ಗಾರ್ಡನ್ ಅಲ್ಲ, ಇದು ತ್ರೀ ಪಾರ್ಕ್, ತ್ರೀ ಪಾರ್ಕ್ ಅಂತ ಐತ್ರಿ ಇದು. ಇದು ಹಿಲ್ ಗಾರ್ಡನ್ ಈ ಥರ ಅಪೋಸಿಟ್ ಸತೀಶ್ ಸಾವ್ಕಾರ್ ಅವ್ರದ್ದು ಮನೆ ಐತ್ರಲ್ಲ, ಅದು ಹಿಲ್ ಗಾರ್ಡನ್. ಅದ್ರ ಅಪೋಸಿಟ್ ಗಾರ್ಡನ್ ಇದು ತ್ರೀ ಪಾರ್ಕ್. ಮಂದಿ ಎಲ್ಲ ಏನು ತಿಳ್ಕೊಂಡಾರ, ಇದು ಹಿಲ್ ಗಾರ್ಡನ್ ಅಂತ ತಿಳ್ಕೊಂಡಾರ. ಇದು ಹಿಲ್ ಗಾರ್ಡನ್ ಅಲ್ಲ, ತ್ರೀ ಪಾರ್ಕ್ ಇದು. ಮತ್ತು ನೋಡ್ರಿ, ಯಾವ ಟೈಪ್ ಗ್ರೀನರಿ ಐತಿ. ಪೂರಾ ಗಿಡಗಳು ಎಕ್ದಮ್ ಫುಲ್ ಛತ್ ಹಾಕಿಬಿಟ್ಟಾರ್ರಿ ಗಿಡಗಳಿಂದ. ಮತ್ತು ಏನೈತ್ರಲ್ಲ, ಬೋರ್ಡ್ಗಳು ಹಚ್ಚಿದಾವ. ಪ್ರಾಣಿಗಳು ಯಾವ್ಯಾವ್ದು ಎಷ್ಟೆಷ್ಟು ವಯಸ್ಸು ಇರ್ತೈತಿ, ಏನೇನು ಮಾಡ್ತೈತಿ, ಏನೇನಿಲ್ಲ ಅಂತ ಬೋರ್ಡ್ಗಳು ಹಾಕಿದಾರೆ. ಆ ಬೋರ್ಡ್ಗಳು ಈ ವಿಡಿಯೋದಾಗ ನಿಮ್ಗೆ ನಾ ತೋರಿಸ್ತೇನೆ ಮುಂದೆ. ಮತ್ತು ಸಣ್ಣ ಹುಡುಗರಿಗೂ ಆಡಕ್ಕೆ ಎಲ್ಲ ಜೇಕ ಗೀಕ ಎಲ್ಲ ನೋಡ್ಬೋದು. ಪಿಸಲ್ಗುಂಡಿ, ಸಣ್ಣ ಹುಡುಗರು ಆಡುವಂಥ ಎಲ್ಲ ವಸ್ತುಗಳು ಇಲ್ಲಿ ಅದಾವ. ಮುಂದೆ ನೋಡ್ರಿ, ದಡಮ್ ದುಡುಕಿ ಎಲ್ಲ ಎಲ್ಲ ಟೈಪ್ ಸಣ್ಣ ಹುಡುಗರು ಆಡುವುದ ಎಲ್ಲ ಅದಾವ್ರಿ. ಮತ್ತು ಏನೈತ್ರಲ್ಲ, ಗ್ರೀನ್ ಎಕ್ದಮ್ ಪಾರ್ಕ್ ಗ್ರೀನ್ ಗ್ರೀನ್ ಐತ್ರಿ. ಯಾಕಂದ್ರೆ ಇಲ್ಲಿ ಟ್ರೀಸ್ ಭಾಳ ಅದಾವ್ರಿ. ಅದಕ್ಕೆ ಈ ಥರ ಹೆಸರು ಏನು ಇಟ್ಟಾರ್ರಿ, ಟ್ರೀ ಪಾರ್ಕ್. ಏನೈತ್ರಲ್ಲ ನೋಡ್ರಿ, ಇದು ಸಣ್ಣ ಹುಡುಗರು ಆಡಕ್ಕೆ ಜೇಕದು ಅದಾವ. ಬಟ್ ಅದೆಲ್ಲ ಮುರಿದಿದಾವ. ಯಾಕಂದ್ರೆ ದೊಡ್ಡವ್ರು ಕೂತ್ ಕೂತ್ ಎಲ್ಲ ಮುರಿದಿದಾರ. ಮತ್ತು ಇದೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದ ಐತ್ರಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ದ ಇರ್ಬೋದು ನನಗೆ ಅನ್ಸೋ ಮಟ್ಟಿಗೆ. ಮತ್ತು ಇಲ್ಲಿ ನೋ ಎಂಟ್ರಿ ಐತಿ ಇಲ್ಲಿ. ಇದೇನು ಪಾರ್ಕ್ ಐತ್ರಲ್ಲ, ಇದ್ರ ಒಳಗೆ ಹೋಗಾಕ ನೋ ಎಂಟ್ರಿ. ಹೊರಗಿಂದ ನೀವು ಕೂತ ಫೋಟೋ ಅದು ತಕ್ಕೋಬೋದು ಇದಕ್ಕೆ. ಇಲ್ಲಿ ಒಳಗೆ ಹೋಗಾಕ ರೀ, ಪಾರ್ಕ್ ಒಳಗೆ ಬರಾಕಲ್ಲ, ಇಲ್ಲಿ ಒಳಗೆ ಹೋಗಾಕ. ಇಲ್ಲಿ ನೋಡ್ಬೋದು ನವಿಲು, ಒಂದು ಆಂಟಿ ಕೂತಾಳ ಮತ್ತು ಒಬ್ಬ ಗನ್ ಮ್ಯಾನ್ ನಿಂತಾನ. ಅಲ್ಲಿ ಋಷಿ ಅದಾರ. ಮತ್ತು ಈಚೆ ಕಡೆ ನೋಡ್ಬೋದು, ಎಲ್ಲ ಯಾವ ಟೈಪ್ ಗ್ರೀನರಿ ಎಲ್ಲ ಬಂದೈತ್ರಿ. ಮತ್ತು ಕುಂಡ್ರಾಕು ಇದು ಹಾಕಿದಾರೆ ಇಲ್ಲಿ. ಇಲ್ಲಿ ನೋಡ್ರಿ, ಯಾವ ಟೈಪ್ ಕುಂಡ್ರಾಕ್ ಡಿಸೈನ್ ಮಾಡಿದಾರ. ಈಚೆ ಕಡೆ ಬರ್ಡೇ ಕೇಕ್ ಅದು ನೀವು ಕಟ್ ಮಾಡ್ಬೋದು, ಬಟ್ ವೇಸ್ಟ್ ಮಾಡಂಗಿಲ್ಲ. ಮತ್ತು ಮುಂದೆ ನೋಡ್ಬೋದು ಈಚೆ ಕಡೆಯಿಂದ ನೀವು ಯಾವ ಟೈಪ್ ಗ್ರೀನರಿ ಐತಿ, ಎಲ್ಲ ಗಿಡಗಳು ದೊಡ್ಡ ದೊಡ್ಡ ಎಲ್ಲ ನೇಚರ್ ಅದಾವ. ಸಣ್ಣ ಹುಡುಗರು ಕರ್ಕೊಂಡು ಬರ್ರಿ ಇಲ್ಲಿ, ಯಾಕಂದ್ರೆ ಸಣ್ಣ ಹುಡುಗರು ಆಡಾಕ ನೋಡಾಕ ಏಕ್ದಮ್ ಅವ್ರ ಮಾಹಿತಿ ಸಿಗ್ತೈತ್ರಿ. ಹೆಂಗೆ ಏನೈತಿ, ಗಿಡಗಳು ಅದಾವ, ನವಿಲುಗಳು ಅದಾವ, ಅವ್ರ ನಾಲೆಜ್ ಹೆಚ್ಚಾಗ್ತೈತ್ರಿ ಈ ಟೈಪ್ ನೋಡ್ರ. ಯಾಕಂದ್ರೆ ಇಲ್ಲಿ ಟ್ರೀಸ್ ಬೇರೆ ಬೇರೆ ಥರ ಟ್ರೀಸ್ ಅದಾವು, ಗಿಡಗಳು ಹಚ್ಚಿದಾರ. ಎಂಥ ಎಂಥ ಟ್ರೀ ಹಚ್ಚಿದಾವ ನೋಡ್ಬೋದು ನೀವು ಇಲ್ಲಿ ಬಂದು. ಮತ್ತು ಏನೈತ್ರಲ್ಲ, ಇಲ್ಲಿ ಏಕ್ದಮ್ ಸಣ್ಣ ಹುಡುಗರಿಗೆ ನಾಲೆಜ್ ಬರ್ತೈತಿ. ಯಾಕಂದ್ರೆ ನೋಡ್ರಿ, ಈ ಟೈಪ್ ಇಲ್ಲಿ ಒಂದು ಇದು ಮಾಡಿದಾರೆ. ಏನಂದ್ರೆ ಇಲ್ಲಿ ಗಿಡಗಳು ಹಿಂಗೆ ಕಡಿಬಾರ್ದತ್ತ ಹಾಕಿದಾರೆ. ಯಾಕಂದ್ರೆ ಗಿಡಗಳಿಂದ ನಮ್ಗೆ ಎಲ್ಲರಿಗೂ ಆಕ್ಸಿಜನ್ ಬರ್ತೈತಿ. ನಮ್ದು ಕಾರ್ಬನ್ ಡೈಆಕ್ಸೈಡ್ ಏನಿರ್ತೈತಿಲ್ಲ, ಈ ಗಿಡಗಳೆಲ್ಲ ತಗೋತಾವ್ರಿ. ಮತ್ತು ನಾವು ಈ ಗಿಡಗಳಿಗೆ ಎಲ್ಲ ಕಟ್ ಮಾಡ್ರೆ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತೈತ್ರಿ. ಅದಕ್ಕೆ ಗಿಡಗಳು ಕಟ್ ಮಾಡಬಾರ್ದತ್ತ ಈ ಒಂದು ಗಾರ್ಡನ್ದಾಗ ಏನು ಮಾಡಿದಾರಂದ್ರೆ, ನೀವು ತಿಳ್ಕೊರಿ ಏನು ಮಾಡಿದಾರಂದ್ರೆ, ನನಗೂ ಹೇಳಕ್ಕೆ ಬರ್ವಾತ, ನೀವು ತಿಳ್ಕೊರಿ. ನೋಡ್ರಿ, ಮತ್ತು ಹಿಲ್ ಗಾರ್ಡನ್ಗೆ ಬಂದಿದ್ದೀವಿ ನಾವು. ಮತ್ತು ಹಿಲ್ ಗಾರ್ಡನ್ ಬಂದು ಏನೈತ್ರಲ್ಲ, ಇಲ್ಲಿ ಫುಲ್ ಏಕ್ದಮ್ ನೇಚರ್ ಜಬರ್ದಸ್ತ್ ಐತಿ. ಈ ಹಿಲ್ ಗಾರ್ಡನ್ ಹೆಸರು ಹಿಲ್ ಗಾರ್ಡನ್ ಅಲ್ಲ, ಇದ್ರದ್ದು ಹೆಸರು ಟ್ರೀ ಪಾರ್ಕ್. ಹಿಲ್ ಗಾರ್ಡನ್ ಸಾವ್ಕಾರ ಮನಿ ಮುಂದಿಂದ. ಮತ್ತು ಇಲ್ಲಿ ನೋಡ್ರಿ, ನಮ್ಮ ಗಿಡ್ ರಿಯಾಜ್ ಅವರು ಇದು ಆಡತ್ತಾರ. ಏನು ಆಡತ್ತಾರ ಅಂದ್ರೆ ದುಡುಮ್ ದಡಿಕೆ ಆಡತ್ತಾರ ಇದು.
ದುಡುಮ್ ದಡಿಕಿ. ದುಡುಮ್ ದಡಿಕಿ.
ಹಾಂ, ದುಡುಮ್ ದಡಿಕೆ ಆಡತ್ತಾರ. ತಗೋ. ಇದ ಸಣ್ಣ ಹುಡುಗರು ಆಡೋದ್ರಿ, ದೊಡ್ಡವ್ರು ಹಿಂಗೆ ಬಂದು ಬಂದು ಇಲ್ಲಿ ಎಲ್ಲ ಮುರಿಯಾತಾರ. ಹಿಂಗೆಲ್ಲ ಮಾಡಬಾರ್ದು ಎಲ್ಲಾರ. ಮತ್ತು ಏನೈತ್ರಲ್ಲ, ಇಲ್ಲಿ ನೋಡ್ಬೋದು. ಏನಾರು ಹೇಳ್ತೀರಿ ಒಂದು ನಾಲ್ಕು ಮಾತು?
ಏನಿಲ್ರಿ, ನಾವು ಸಣ್ಣಾಗಿದ್ದಾಗ ಆಡ್ತಿದ್ರಿ. ಅದಕ್ಕೆ ಈಗ ಆಡುವಂಗ ಆಗಿತ್ತು ಒಂದಿಟ, ಅದಕ್ಕೆ ಕೂತಿದ್ದು ರೀ ಅದಕ್ಕಾಗಿ.
ಹೌದ್ರಿ. ಮತ್ತು ಹಿಲ್ ಗಾರ್ಡನ್ ಹೆಂಗೈತ್ರಿ?
ಏ, ಇಲ್ಲಿ ಗಾರ್ಡನ್ ಭಾರಿ ಐತ್ರಿ ಇಲ್ಲಿ.
ಇಲ್ಲಿ
ಇಲ್ಲಿ ಎಲ್ಲ ಗಿಡಗಳ, ಮುಂಜಾನೆ ವಾಕಿಂಗ್ ಬರ್ತಾರ ಮಂದಿ, ತಂಪು ಗಾಳಿ ರೀ. ಮತ್ತ್ ಸಂಜೆಗೆ ವಾಕಿಂಗ್ ಬರ್ತಾರ್ರಿ ಮಂದಿ. ಇಲ್ಲಿ ಗೋಕಾಕ್ ಒಳಗ ಹಿಲ್ ಗಾರ್ಡನ್ ಐತಿ, ಭಾರಿ ಆಗೈತ್ರಿ.
ಇತರ ಹೆಸರ ಹಿಲ್ ಗಾರ್ಡನ್ ಅಲ್ರಿ, ಟ್ರೀ ಪಾರ್ಕ್.
ಹಾ?
Tree park.
ಹಾ, ತ್ರೀ ಪಾರ್ಕ್, ತ್ರೀ ಪಾರ್ಕ್. ನಾವ್ ಏನಂತೀರಿ?
ಮನಿ ಐತ್ರಲ್ಲ ಮುಂದ.
ಐತ್ರಿ.
ಅತ್ತರದ ಹೆಸರು.
ಕರೆ ನಾವೇನಾಯ್ತು, ನಮ್ಮ ಮನ್ಯಾಗ ಎಲ್ಲಾರು ನಮ್ಮ ದೋಸ್ತುಗಳು ಅದು ಎಲ್ಲ, ಏ ಹಿಲ್ ಗಾರ್ಡನ್ ಹೋಗಿ ನೋಡಿ, ಹಿಲ್ ಗಾರ್ಡನ್ ಹೋಗಿ ನೋಡಿ ಅಂತಾರೆ. ಅದಕ್ಕೆ ನಾವು ಹಿಲ್ ಗಾರ್ಡನ್ ಸಂಜೆ ಹೊತ್ತಾಗ್ಲಿ ಸಂಡೇ ಆಗಲಿ ಇಲ್ಲಿ ಒಂದಿಟ್ಟು ತಂಪಾದ ಗಾಳಿ, ಅದಕ್ಕೆ ಇಲ್ಲಿ ಬರ್ತೀವಿ ಅಡ್ಡಾಡ್ಕೋತ ಹಿಂಗ.
ಹೌದ್ರಿ. ಮತ್ತೆ ಏನೈತ್ರಲ್ಲ, ಈಗ ಮುಂದಿನ ವಿಡಿಯೋ ತೋರಿಸ್ತೀವಿ ನಿಮ್ಗೆ ಹೆಂಗೈತಿ ಹೆಂಗಿಲ್ಲತ್ತ. ನಡ್ರಿ ಹೋಗೋನು. ನಮ್ಮ ಚಾನಲ್ಗೆ ಏನು ಮಾಡ್ಕೋತೀರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ನಡ್ರಿ, ಮುಂದೆ ತೋರಿಸ್ತೀನಿ, ಹೋಗೋನು. ಸಣ್ಣ ಹುಡುಗರು ಆಡಕ್ಕೆ ನೋಡ್ರಿ, ಯಾವ ಟೈಪ್ ಅಡ್ಡ ಮುಡ್ಡ ಎಲ್ಲ ಪಿಸಲ್ಗುಂಡಿ ಅದಾವು. ಎಂಜಾಯ್ ಅಂದ್ರು ಫುಲ್ ಮಾಡ್ತಾರೆ ರೀ ಹುಡುಗರು. ಯಾಕಂದ್ರೆ ಇದು ಫ್ಯಾಮ್ಲಿ ಗಾರ್ಡನ್ ರೀ, ಫ್ಯಾಮ್ಲಿ ಗಾರ್ಡನ್, ಎಂಜಾಯ್ಮೆಂಟ್ ಗಾರ್ಡನ್ ಮತ್ತು ನಾಲೆಜಬಲ್ ಗಾರ್ಡನ್. ನಾಲೆಜಬಲ್ ಎದಕ್ಕಂದ್ರೆ ಎಲ್ಲ ಎಲ್ಲ ಟೈಪ್ ಟ್ರೀಸ್ ಅದಾವ್ರಿ ಇಲ್ಲಿ. ಮತ್ತು ಸಣ್ಣ ಹುಡುಗರು ನೋಡೋಕೆ ಎಲ್ಲ ಟೈಪ್ ಐತ್ರಿ. ಮತ್ತು ಇದು ನೋಡ್ರಿ ಡಸ್ಟ್ಬಿನ್. ಡಸ್ಟ್ಬಿನ್ ಎದಕ್ಕೆ ಐತ್ರಿ ಇಲ್ಲಿ? ಕಸ ಇಲ್ಲಿ ಹಾಕಾಕ. ಗಾರ್ಡನ್ದಾಗ ಕೂತ ಎಲ್ಲ ತಿಂದು ಹೇತ್ ಹೋಗಂಗಿಲ್ಲ ರೀ, ಕಸ ಡಬ್ಬ್ಯಾಗ ಹಾಕ್ಬೇಕ್ರಿ. ಮತ್ತು ನೋಡ್ರಿ, ಇದು ಕರಡಿದ ಎಲ್ಲ ಮಾಹಿತಿ ಕೊಟ್ಟಾರ ಇವರು. ಕರಡಿದ ನೋಡ್ಬೋದು ನೀವು, ಯಾವ ಟೈಪ್ ಕರಡಿದ ಮಾಹಿತಿ ಕೊಟ್ಟಾರ.
ರಿಯಾಜ್ ಬಾಯ್, ಏನಾರ ಹೇಳ್ತೀಯ? ಆಮೇಲೆ ಆಮೇಲೆ ಎಟ್ಟು ಆಮೇಲೆ ನಿಂದು ಏನಾರ ಐತಿಲ್ಲ ಹೇಳಲ್ಲ. ಏನ್ರಿ ರಿಯಾಜ್ ಬೈ, ರಿಯಾಜ್ ಬೈ ಏನು ಹೇಳುವಲ್ಲ?
ಏನ್ ಹೇಳಾರ ಪಾಪ, ರಿಯಾಜ್ ಭಾಯ್ ಪರಿಸ್ಥಿತಿ ಒಂದು ಗಂಭೀರ ಐತಿ ಪಾಪ, ಏನ್ರ.
ಏನ್ ಅಂತದ್ ಗಂಭೀರ ರೀ? ಏನೋ ಮದ್ವಿ ಇಲ್ಲ, ಏನಿಲ್ಲ, ಮಕ್ಕಳಿಲ್ಲ.
ಇಲ್ಲ, ಅದನ್ನ ವಿಚಾರ ಮಾಡೋತಾರ ಅವ್ರ. ನಾಳೆ ಮದುವೆ ಆದ ಕೂಡಲೇ ನಮ್ಮ ಜೀವನ ಹೆಂಗ?
ಹಾ ಹಾ
ಹಿಂಗೇನ್ ಇದು ಹೆಂಗ ಐತೆ, ಹಿಂಗ ಜೀವನ ಆಗ್ತೈತಿ.
ಹಿಂಗ ಜೀವನ ಆಗ್ತೈತತ್ತ.
ಹಿಂಗ್ ಬಂದಿಲ್ಲಿ ಮನ್ಯಾಗ ಇದ್ರುನು ಹಿಂಗ್ ಬಂದ್ ಇಲ್ಲಿ ಆಡ್ಕೋತ, ಯಾಕಂದ್ರೆ ಹೆಂಡತಿ ಕಾಟ ತಾಳ್ಬಾರ್ದತ್ತ. ಹಿಂಗ ಆಗೋ ಇಲ್ಲಿ ಬಂದ್ ಇಲ್ಲಿ ಜೋಕಾಲಿ ಆಡೋದು ಆಗ್ತೈತಿ. ಬ್ಯಾರದಾರಲ್ಲ, ನಮ್ಮ ಎಲ್ಲ ನಮ್ಮ ಮದುವೆ ಆಗಿದ್ ನೋಡಿ ನಾವು ಅಂಜಾತಾನೆ. ಅಂಜೋದಿಲ್ಲ, ಒಂದ್ ಸಲ ಒಂದ್ ಸಲ ಹೆಂಡತಿ ಮಾಡ್ಕೋಬೇಕ, ಅದಕ್ಕೇನು ಅಂಜಾವಿಲ್ಲ. ಏನಾಗಿದ್ದಾಗ್ಲಿ ಒಟ್ಟು ಮದುವೆ ಮಾಡ್ಕೋದನ. ಮತ್ತೆ ಮದುವೆ ಮಾಡ್ಕೊಂಡ ನಾಳೆ ಅಂದ್ರೆ ಹಿಡಿಯಾರು ಯಾರ? ಅವ ಇರೋ ಮಟ್ಟ ಅವು ಹಿಡಿತಾಳ.
ಮುಂದೆ ತೋರಿಸ್ತೇನ್ರಿ, ಇಂಥ ಕಾಮಿಡಿ ನೋಡ್ಕೋತೀರಿ. ಮತ್ತು ಎಕ್ಸಸೈಸ್ ಮಾಡಕ್ಕೆ ಎಲ್ಲ ಟೈಪ್ ಫೆಸಿಲಿಟಿ ಐತ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಚಿರತೆದ ಎಲ್ಲ ಯಾವ ಟೈಪ್ ಚಿರತೆ ಏನೇನು ಇರ್ತೈತಿ, ಎಷ್ಟು ಫೀಟ್ ಇರ್ತೈತಿ, ಎಷ್ಟು ವೇಟ್ ಐತಿ. ಮತ್ತು ಇದು ಯಾವುದು ಪಕ್ಷಿ ಅಂದ್ರೆ ಗ್ರೇಟರ್ ಕೋಲಾ ಅಂತ ಏನೋ ಹೆಸರು ಐತ್ರಿ. ಇದು ನಾಲೆಜ್ ಐತ್ರಿ ಪಕ್ಷಿದ. ಮತ್ತು ನೋಡ್ಬೋದು ಟೈಗರ್ದು, ಇಂಡಿಯನ್ ನ್ಯಾಷನಲ್ ನಮ್ಮ ಟೈಗರ್ ರೀ, ಇದ್ರದ್ದು ಮಾಹಿತಿ ಕೊಟ್ಟಾರ ಇಲ್ಲಿ ಅವರು. ಇಲ್ಲಿ ಕುಂಡ್ರಾಕ್ ನೋಡ್ರಿ, ಯಾವ ಟೈಪ್ ಡೆಕೋರೇಷನ್ ಐತಿ. ಮತ್ತು ಇದು ಪಕ್ಷಿಗಳ್ದೆಲ್ಲ ಎಲ್ಲ ಟೈಪ್ ನಿಮ್ಗೆ ನಾಲೆಜ್ ಕೊಡ್ತಾರೆ ರೀ ಅವ್ರು. ನಾಲೆಜ್ ಕೊಡ್ತಾರ ಅಂದ್ರೆ ನೀವು ತಿಳ್ಕೊಬೇಕ್ರಿ, ನಿಮ್ಮ ಮಕ್ಕಳಿಗೆ ಹೇಳಬೇಕು. ಎಲ್ಲ ಟೈಪ್ ಇಲ್ಲಿ ನಾಲೆಜ್ ಐತ್ರಿ. ಹಿಲ್ ಗಾರ್ಡನ್ ವಿಡಿಯೋ ನೋಡಿ ನೀವು ಚಲೋ ಅನ್ಸಿರ್ಬೇಕು ನಿಮ್ಗೆ. ಹಿಲ್ ಗಾರ್ಡನ್ ಅಲ್ಲ, ತ್ರೀ ಪಾರ್ಕ್. ಹಿಲ್ ಗಾರ್ಡನ್ ಇದು ಸತೀಶ್ ಸಾವ್ಕಾರ್ ಮನಿ ಐತ್ಲಾ, ಇದ ಹಿಲ್ ಗಾರ್ಡನ್, ಇದ ತ್ರೀ ಪಾರ್ಕ್, ಹೌದಲ್ರಿ?
ಇದು ತ್ರೀ ಪಾರ್ಕ್ ರೀ. ನಾವ್ರ ಹಿಲ್ ಗಾರ್ಡನ್ ಅಂತೂ.
ನಾವು ತ್ರೀ ಜನ ಬಂದೀವಿ.
ಹಾ, ತ್ರೀ ಪಾರ್ಕ್ ಒಳಗೆ ತ್ರೀ ಜನ ಬಂದು ನಾವು.
Three idiots.
Three idiots.
ಬಂದಿವ. ಮತ್ತು ವಿಡಿಯೋ ಚಲೋ ಅನ್ಸಿರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇವ್ರದ್ದು ಚಾನಲ್ ಐತಿ ಹಿಂದಿದಾಗ, ಗಿಡ್ ರಿಯಾಜ್ ಅಂತ ಹೇಳಿ.
ಗಿಡ್ ರಿಯಾಜ್ ಗೋಕಾಕ್ ಅಂತ ನಮ್ಮ ಹಿಂದಿ ಚಾನಲ್ ಐತ್ರಿ. ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತು Apna Mustafa ಇವರು ಚಾನಲ್ ಭಾಳ ವಿಡಿಯೋ ಬರ್ತಾವು. ಎಲ್ಲ ಕಡೆ ಸೀನು ತೋರಿಸ್ತಾರು, ಚಲೋ ಚಲೋ ಫಾಲ್ಸ್ ಅಲ್ಲಿ ಇಲ್ಲಿ. ಇವರು ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಡ್ರಿ ಹೋಗುನು, ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ.
Yeah.